ನೋಡಿದ್ರಲ್ಲ, ಇದು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಇಮ್ಮಾನ್ ಗೋಮನ್ಕೊಪ್ಪ ಅನ್ನುವಂತ ಗ್ರಾಮದಲ್ಲಿ ಏನು ಈ ಭೂತಾಯಿ ಒಡಲಿಗೆ ಕಣ್ಣು ಹಾಕಿದ ಕಳ್ಳ ಕದಿಮರನ್ನು ಇವತ್ತೇನು ಬೆಳಗಾವಿ ಜಿಲ್ಲೆಯ ಸವದತ್ತಿ ಪೊಲೀಸರು ಬಲೆ ಕೆಡವಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು ಹೆಂಗಿದೆ ಅಂತ ನೋಡಿ. ಇದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಲಿಂಗರಾಜ್ ದೇಸಾಯಿ ಅನ್ನುವಂತವರ ಒಂದು ಜಮೀನಿದು. ಇದು ಶಿಕ್ಷಣ ಇಲಾಖೆಗೆ ಮೀಸಲಾತಿ ಇರುವಂತಹ ಜಮೀನಿದು. ಶಿಕ್ಷಣ ಇಲಾಖೆ ಆಗಿರ್ಬೋದು, ಕೈಗಾರಿಕಾ ಉದ್ಯಮಗಳಾಗಿರ್ಬೋದು, ಏನೋ ಜನರ ಅನುಕೂಲತೆಗಿರಂತ ಇರುವಂತಹ ಒಂದು ಜಮೀನನ್ನ ಇವತ್ತು ಏನು ಕಳ್ಳ ಕದಿಮರೇನು ಅವರ ಕಳ್ಳಾಟದ ಒಂದು ಚ- ಚಳಕದಿಂದ ಇವತ್ತೇನು ನೋಡ್ತಿರ್ಬೋದು ಯಾವ ರೀತಿ ಹಡ್ಕೊಂಡ್ಬಿಡ್ತಾರೆ ನೋಡಿ ಸ್ವಾಮಿ. ಇಲ್ಲಿ ಬೆಳಗಾವಿ ಜಿಲ್ಲೆಯ ಒಂದು ಏನು ಈ ಸ್ಥಿತಿಯನ್ನು ನೋಡಿದ್ರೆ ನಮಗೆಲ್ಲ ಆಶ್ಚರ್ಯ ಅನಿಸ್ತಾ ಇದೆ ನೋಡಿ, ಯಾವ ರೀತಿ ಹಡ್ಕೊಂಡ್ಬಿಡ್ತಾರೆ ನೋಡಿ ಅವರು. ಇದೆಲ್ಲ ಇವು ಲಾರಿ ಲಾರಿ ಗಂಟ್ಲೆ ಏನು ಇವತ್ತು ಈ ಲಾರಿಗಳನ್ನ ನೋಡ್ತಾ ಇದ್ರಲ್ಲ ನೀವು, ಇದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಸಿರಸಂಗಿ ಅನ್ನುವಂತ ಒಂದು ಗ್ರಾಮದಲ್ಲಿ ಏನು ಕಾಳಮ್ಮ ದೇವಿಯನ್ನ ಎನ್ನುವ ನೀವು ಇವತ್ತು ಸಿರಸಂಗಿ ಅಂದ ತಕ್ಷಣ ಎಲ್ಲರೂ ನೆನಪಾಗ್ತಕ್ಕಂತ ಒಂದು ಪವಿತ್ರ ದೇವಸ್ಥಾನ ಅಂತಂದ್ರೆ ಅದು ಕಾಳಮ್ಮ ದೇವಿ ದೇವಸ್ಥಾನ ಅಂತ ಹೇಳ್ಬೋದು. ಜೊತೆಗೆ ಅಂತ ಒಂದು ಪುಣ್ಯ ಕ್ಷೇತ್ರದಲ್ಲಿ ಪುಣ್ಯರ ಒಂದು ಪುಣ್ಯ ಸ- ಒಂದು ಏನು ಪ್ರತಿ ಕಾರ್ಯಗಳಲ್ಲಿ ಪುಣ್ಯದ ಕಾರ್ಯ ಮಾಡ್ತಿರ್ತಕ್ಕಂಥ ಲಿಂಗರಾಜ್ ದೇಸಾಯಿ ಅವರ ಜಮೀನಿನಲ್ಲಿ ಇವತ್ತು ಈ ತರ ಇವರು ಕಳ್ಳರು ಒಂದು ಕಳ್ಳಾಟವನ್ನು ಛಲಕ ನೋಡ್ತಿರ್ಬೋದು. ಈ ಲಾರಿ ನಂಬರ್ ಹೇಳ್ತಾ ಹೋಗ್ತೀನಿ ನಾನು ನಿಮ್ಗೆ, K twenty five double A eight nine four ಅನ್ನುವಂತ ಈ ಲಾರಿಯನ್ನು ನೋಡ್ತಿರ್ಬೋದು ಹೆಂಗಿದೆ ಅಂತ ನೋಡಿ. ಈ ಲಾರಿಯಲ್ಲಿ ಇವರು ಹೊತ್ತು ಮುಳುಗಿದ್ರೆ ಸಾಕು, ಇವರು ಜನರನ್ನ ನಿದ್ದೆಗೆಡಿಸುವಂತ ಒಂದು ಪ್ರಯತ್ನ ಮಾಡ್ತಾರೆ. ಜೊತೆಗೆ ಇವತ್ತು ಹಾಡು ಹಗಲಲ್ಲಿ ಹಾಡು ಹಗಲಲ್ಲೇ ಇವತ್ತು ಈ ಭೂತಾಯಿ ಒಡಲನ್ನ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಇವರು. ಆದ್ರೂ ಸಹಿತ ಬೆಳಗಾವಿ ಜಿಲ್ಲಾ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕಿತ್ತು. ಇಲ್ಲಿವರೆಗೂ ಯಾಕೆ ಜಿಲ್ಲಾಧಿಕಾರಿಗಳು ಗಮನ ಹರಿಸಿಲ್ಲ ಅನ್ನುವಂಥದ್ದೇ ನಮ್ಮ ಎಂ ಆರ್ ನ್ಯೂಸ್ ಪ್ರಶ್ನೆ ಕೂಡ ಆಗಿದೆ. ಅದಕ್ಕೆ ಇವತ್ತು ಮೊಹಮ್ಮದ್ ರೋಷನ್ ಸಾಹೇಬರು ಏನ್ ಪ್ರತ್ಯುತ್ತರ ನೋಡ್ ಕ- ಕ- ಕೊಡ್ತಾರೆ ಅನ್ನೋದನ್ನ ಕಾಯ್ದು ನೋಡೋಣ. ಈ ಕಡೆ ಮತ್ತೆ ಲಾರಿಗಳು ತೋರಿಸ್ತಾ ಹೋಗ್ತೀನಿ. ಆದ್ರೂ ಇವಾಗ ನಮ್ಮ ಪೊಲೀಸ್ ಇಲಾಖೆ ಅವರ ಒಂದು ಸತ ಪ್ರಯತ್ನದಿಂದ ಎರಡು ಲಾರಿಗಳು ಪೊಲೀಸ್ ಇಲಾಖೆಯ ವಶಕ್ಕೆ ಹೋಗಿದಾವೆ. ಆದ್ರೂ ಇನ್ನು ಇನ್ನೂ ಎರಡು ಲಾರಿ ಅವರು ಇವತ್ತು ಓಡೋಗ್ಬಿಟ್ಟಿದಾರಂತ ಆ ಡ್ರೈವರ್ಗಳು. ಆ- ಆ ಲಾರಿಗಳು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನಾನು. ಯಾವ ರೀತಿ ಹಡ್ಡಿ ಬಿಟ್ಟಿದ್ದಾರೆ ಅಂತಂದ್ರೆ ಈ ಗುಡ್ಡ ಇನ್ನೊಂದ್ ತಾಸು ಬಿಟ್ಟು ಇನ್ನೂ ಹೊಡ್ಕೊಂಡು ಹೋಗ್ತಿದ್ರಪ್ಪ ಅನ್ನೋ ರೀತಿಯಲ್ಲಿ ಇವತ್ತು ಆ ಬ್ರಿಟಿಷರ್ಕಿಂತ ಕೆಟ್ಟ ನನ್ನ ಈ ಕಳ್ಳರು ಅಂತ ಕೂಡ ಹೇಳ್ಬೋದು. ನೋಡ್ತಿರ್ಬೋದು ಹೆಂಗೆ ಅಂತ ನೋಡಿ ಲಾರಿ ನೋಡಿ, ಇದು ಲಾರಿಗಳು ಟನ್ ಟನ್ ರೂಪಲ್ಲಿ ಹೋಯ್ತಕ್ಕಂತ ಲಾರಿಗಳಿದು. ಇದು ಕಳ್ಳ ಕದೀಮರ ಒಂದು ಕೈ ಚಳಕದಿಂದ ಗುತ್ತಿಗೆದಾರರ ಪಾಲಾಗ್ತಾ ಇದೆ. ಗುತ್ತಿಗೆದಾರರ ಪಾಲಾಗ್ತಿರ್ತಕ್ಕಂಥ ಈ ಗುಡ್ಡ ನೋಡ್ತಿರ್ಬೋದು ಲಾರಿ ನೋಡಿ, ಕೆ ಇಪ್ಪತ್ತಾರು ಬಿ ಮೂವತ್ಮೂರು ನಲವತ್ತಾರು ಅನ್ನುವಂತ ಒಂದು ವೆಹಿಕಲ್ ಕೂಡ ಇಲ್ಲಿ ಅಲ್ಲಿ ಜೊತೆಗೆ ನೋಡ್ತಿರ್ಬೋದು ಹೆಂಗ್ ಹಡ್ಡಿದಾರ ಅಂತ ನೋಡಿ. ಇದು ಫಲವತ್ತತೆ ಆಗಿರ್ತಕ್ಕಂಥ ಈ ಒಂದು ಈ ಜಮೀನನ್ನ ಕೂಡ ಇವತ್ತು ಹಡ್ಕೊಂಡು ಹೋಗ್ಬಿಟ್ಟು ಶಿಕ್ಷಣ ಇಲಾಖೆಗೋ ಇನ್ಯಾವುದೋ ಇಲಾಖೆಗೋ ಯೂಸ್ ಆಗ್ತಕ್ಕಂಥ ಈ ಫಲವತ್ತತೆಯನ್ನ ಇವತ್ತು ಹೊಡ್ಕೊಂಡು ಹೋಗ್ತಕ್ಕಂಥ ಒಂದು ಈ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಹೋಗ್ತಿರ್ಬೋದು. ಇದು ಬೆಳಗಾವಿ ಜಿಲ್ಲೆ ಶಿರಸಂಗಿ ಪಕ್ಕದಲ್ಲಿ ಸಿರಸಂಗಿ ಪಕ್ಕದಲ್ಲಿ ಈ ರೀತಿ ಎಲ್ಲ ಹಡ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ ಸೆಕ್ಯೂರಿಟಿ ಕೂಡ ಇದ್ದಾರೆ, ಕಾವಲುಗಾರರು ಕೂಡ ಇದ್ದಾರೆ. ಆ ಕಾವಲುಗಾರರ ಒಂದು ಕೈಚಳಕದಿಂದ ಇವತ್ತು ಇವರೆಲ್ಲ ಪೊಲೀಸ್ ಬಲೆಗೆ ಬಿದ್ದಿರ್ತಕ್ಕಂಥ ಒಂದು ದೃಶ್ಯಾವಳಿಗಳಿದು. ಕ್ಯಾಮ್ರಾ ಪರ್ಸನ್ ಸೋಮು ಜೊತೆ Ravindra Dodamani, hero report, Belagavi.
ಈ ಒಂದು ದೇಸಾರ ಜಮೀನಿನ ಕಾವಲುಗಾರ ಕೂಡ ನನ್ನ ಜೊತೆಗಿದ್ದಾರೆ. ಕಾವಲುಗಾರನ ನಾವು ಮಾತಾಡ್ಸುವಂತ ಪ್ರಯತ್ನ ಮಾಡ್ತೀವಿ. ಅಣ್ಣ ನಮಸ್ಕಾರ ರೀ.
ಸರ್ ನಮಸ್ತೆ ಸರ್.
ಈ ಕ- ಈ ಗುಡ್ಡ ಈ ತರ ಹೊಡೆದಾರಲ್ಲ, ಇದನ್ನ ಯಾವಾಗ ಹೊಡೆದ್ರಿ, ಹೆಂಗ್ ಹೊಡೆದ್ರ?
ಸರ್, ಇದು ರಾತ್ರಿ ವೇಳೆ ಆಗ್ತಾಯಿದೆ ಸರ್. ಇಲ್ಲಿ ರಾತ್ರಿ ವೇಳೆ ಆಗ್ತಾ ಇದೆ.
ಹಾಂ ರೀ.
ಸುಮಾರು ಸಲ ನಾನು ಹೇಳಿದ್ದೀನಿ, ಅದು ಕಂಪ್ಲೀಟ್ ಮಾಡಿದ್ದೀನಿ ಸರ್ ಸುಮಾರು ಸಲ.
ಹಾಂ ರೀ. ಹಾಂ ರೀ.
ಇವತ್ತು ಬೆಳಗಿನ ಜಾವ ನಾನು ಇಲ್ಲಿ ಬಂದು ಡ್ಯೂಟಿ ಬಂದ ಸಮಯದಲ್ಲಿ ಇವರೆಲ್ಲ ಸಿಕ್ಕಾಕೊಂಡ್ರು.
ಹಾಂ ರೀ. ಹಾಂ ರೀ.
ಆವಾಗ ನಾನು ಬಂದ ಕೆಲಸ ಒನ್ ಒನ್ ಟು ಫೋನ್ ಮಾಡಿ ಪೊಲೀಸ್ ಇಲಾಖೆಗೆ ತಿಳಿಸ್ಕೊಂಡು ಈಗ ಎರಡು ಗಾಡಿಗಳನ್ನು ಸ್ಟೇಷನ್ ಕಳ್ಸೀನಿ ಸರ್.
ಹಾಂ ರೀ. ಹಾಂ ರೀ. ಹಾಂ ರೀ.
ಇವಾಗ ಇನ್ನೆರಡು ಉಳ್ದಾವ್ರಿ.
ಹಾಂ ರೀ.
ಡ್ರೈವರ್ಗಳು ಅವರು ಎಲ್ಲ ಅಭ್ಯಾಸ ಆಗಿದೆ ಸರ್.
ಹಾಂ ರೀ.
ಈಗ ಬರೋ ಮಟ್ಟ ಪೊಲೀಸ್ ಇಲಾಖೆ ಇಲ್ಲೇ ಅದಾರಿ, ತೊಗೊಂಡು ಹೋಗಿ ಮುಗಿಸ್ ಕಳಿಸ್ತೀನಿ ಸರ್ ಅಲ್ಲಿ.
ಹಾಂ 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 ರೀ. ಈಗ ಮತ್ತೆ ಮುಂದಿನ ಕಾರ್ಯ ಏನಾಗತ್ತೆ ಸರ್ ಈಗ ಹೋದ್ಮೇಲೆ?
ಸರ್ ಸರ್ ಡಿ ಸಿ officer ಹೇಳಿ ಸರ್, ಹೇಳಿದ್ದೀನಿ ಸರ್ ನಾನು ಡಿ ಸಿ ಸರ್ಗೆ.
ಹಾಂ.
ಅವ್ರು ಏನು ಕ್ರಯ ಕ್ರಮ ತಗೋತಾರೆ ತಗೋತಾರೆ ಸರ್ ಅವರು.
ಡಿ ಸಿ ಸಾಹೇಬ್ರು ಏನು ಕ್ರಮ ಕೈಗೊಳ್ತಾರೆ ಅದ್ರ ಮೇಲೆ.
ಅವರು ಆಮೇಲೆ ಸರ್.
ಹಾಂ ಹಾಂ. ತಮ್ಮ ಹೆಸರು ರೀ?
ಬಸವರಾಜ್ ಮಲ್ಲಪ್ಪ ಹರ್ಲಾಪುರ ಅಂತ.
ಎಸ್, ಆಲ್ ರೈಟ್. ಈ ಬಸವರಾಜ್ ಅನ್ನುವಂಥವ್ರ ಮಾತನ್ನ ಕೇಳಿದ್ರೆ ನೀವು. ಡಿ ಸಿ ಸಾಹೇಬ್ರು ಏನು ಕ್ರಮ ಕೈಗೊಳ್ತಾರೋ ಆ ಕ್ರಮಕ್ಕೆ ನಾವೆಲ್ಲರೂ ಬದ್ಧರಿದ್ದೀವಿ. ನಮ್ಮ ಸ ನಮ್ಮ ಒಂದು ಸಂಸ್ಥೆ ಏನಿದೆಯೋ, ನಮ್ಮ ಈ ಯಾವ ಸಂಸ್ಥೆ ಇದು?
Lingaraj trust sir, Lingaraj sir, Lingaraj Desai sir.
Lingaraj Trust committee ಒಂದು ಸಂಸ್ಥೆ ಏನಿದೆಯೋ ಆ ಸಂಸ್ಥೆಯಲ್ಲಿ ಎಲ್ಲರೂ ಇವತ್ತು ಏನು ಡಿ ಸಿ ಸಾಹೇಬ್ರು ಏನು ಹೇಳ್ತಾರೋ, ಯಾವ ರೀತಿ ಕಟ್ಟುನಿಟ್ಟಿನ ಕ್ರಮವನ್ನು ಜರುಗಿಸ್ತಾರೋ ಅನ್ನೋದ್ರ ಬಗ್ಗೆ ಕಾಯ್ದು ನೋಡೋಣ. ಕ್ಯಾಮ್ರಾ ಪರ್ಸನ್ ಸೋಮು ಜೊತೆ ರವೀಂದ್ರ ದೊಡ್ಡಮನಿ, ಬ್ಯೂರೋ ರಿಪೋರ್ಟ್, ಬೆಳಗಾವಿ.